ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಮಾಡಿದ್ದಾರೆ, ಆಲ್ರೆಡಿ ಆರನೇ ತರಗತಿ ಪ್ರವೇಶ ಪರೀಕ್ಷೆನ ಯಾರೆಲ್ಲ ಬರೆದಿರ್ತೀರ ಅಂದರೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಯಾರ ಪರೀಕ್ಷೆನ ಯಾರೆಲ್ಲ ಬರೆದಿರ್ತೀರ ಅಂದರೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಯಾರು ಮೊರಾರ್ಜಿ ಎಕ್ಸಾಮು ಮತ್ತು KREIS ಎಕ್ಸಾಮ್ ಅದಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಮಾಹಿತಿ ಅಂತ ಹೇಳ್ತಾನೆ ಬರ್ಬೋದು. ಸೊ ಇದು ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಟ್ಟಿರ್ತಾರಲ್ಲ ಮೊರಾರ್ಜಿ ಆಯ್ಕೆ ಪಟ್ಟಿ ಆಗಿರೋದಿಲ್ಲ, ಅದು ಕೂಡ ಕ್ಲಿಯರಾಗಿ ಗೊತ್ತಿರಲಿ. ಭಾಳಷ್ಟು ಗೊಂದಲಕ್ಕೀಡಾಗಿದ್ದಾರೆ ಪೇರೆಂಟ್ಸು, ಹಾಗಾಗಿ ಈ ವಿಡಿಯೋ ಮಾಡುವ ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು ಏನಪ್ಪ ಅಂದರೆ ಇ ಎಮ್ ಆರ್ ಎಸ್ ಅಂದರೆ ಏಕಲವ್ಯ ವಸತಿ ಶಾಲೆಗಳಿಗೆ ಸಂಬಂಧಿಸಿದಂಥ ಆಯ್ಕೆ ಪಟ್ಟಿ ಇದಾಗಿರ್ತಾರೆ. ಸೊ ಪರ್ಟಿಕ್ಯುಲರ್ ಆಗಿ ಪರಿಶಿಷ್ಟ ಪಂಗಡದವರು ಮಾತ್ರ ಇಲ್ಲಿ ಏನಾಗ್ತಾರೆ, ಎಲಿಜಿಬಲ್ ಆಗಿರ್ತಾರೆ. ಸೊ ಹೀಗಾಗಿ ಇದನ್ನೆಲ್ಲ ಸೊ ಸಂಪೂರ್ಣವಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಇದನ್ನು ಯಾವ ರೀತಿ ಚೆಕ್ ಮಾಡೋದು ಮತ್ತು ಸೊ ಮೊರಾರ್ಜಿ ಸಂಬಂಧಿಸಿದಂತೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಯಾವಾಗ ಬಿಡ್ತಾರೆ ಅದ್ರ ಬಗ್ಗೆ ಕೂಡ ಇಲ್ಲಿ ನೋಡ್ತಾ ಹೋಗೋಣ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಒಂದೊಂದಾಗಿ. ಸೊ ಇದ್ರದ್ದು ಎಕ್ಸಾಮ್ ಯಾವಾಗ ನಡೆದಿತ್ತಪ್ಪ ಅಂತ ಅದ್ರ ಕೂಡ ಗೊತ್ತೈತಿ. ಸೊ ನಿಮಗೆ ಗೊತ್ತಿರೋ ಹಾಗೆ ಜಿಲ್ಲಾವಾರು ಅಂತಿಮ ಆಯ್ಕೆ ಆಯ್ಕೆ ಪಟ್ಟಿ ಅಥವಾ ಮೆರಿಟ್ ಪಟ್ಟಿಯನ್ನು ಏನು ಮಾಡಿದ್ದಾರೆ, ಸೊ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಮಾಡಿದ್ದಾರೆ, ಇದನ್ನ ಪ್ರಕಟಣೆ ಮಾಡ್ತಾ ಬಂದಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಡೀಟೇಲಾಗಿ ಗೊತ್ತಿರುತ್ತೆ. ಸೊ ನೀವು ಯಾವಾಗಲೂ ಇದ್ರ ಬಗ್ಗೆ ಗೊತ್ತಾಗಬೇಕಂದ್ರೆ ಕೆ ಇ ವೆಬ್ಸೈಟ್ ಮುಖಾಂತರ ನೀವೇನು ಮಾಡಿ ಅವಾಗ ಅವಾಗ ಚೆಕ್ ಮಾಡ್ತಾ ಬರ್ತಾ ಬರ್ಬೇಕಿಲ್ಲಿ. ಸೊ ನಾವು ಕೂಡ ಏನು ಮಾಡೋಣ, ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಬರ್ತೇವೆ. ಹೀಗಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಸೊ ಬನ್ನಿ ಇದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊರಾರ್ಜಿ ವಸತಿ ಶಾಲೆಯ ಆಯ್ಕೆ ಪಟ್ಟಿ ಆಗಿರೋದಿಲ್ಲ ಇದು, ಅದರ ಬದಲಾಗಿ ಏನಪ್ಪ ಅಂದ್ರೆ ಇದು ಏಕಲವ್ಯ ವಸತಿ ಮಾದರಿ ಶಾಲೆಗಳಿಗೆ ಸಂಬಂಧಿಸಿದಂಥ ಮೊದಲ ಆಯ್ಕೆ ಪಟ್ಟಿ ಆಗಿರ್ತದೆ. ವಸತಿ ಶಾಲೆಗೆ ಅಂದ್ರೆ ಪರಿಶಿಷ್ಟ ಪಂಗಡದವರು ಮಾತ್ರ ಇದನ್ನು ಅರ್ಹತೆ ಪಡೆದಿರ್ತಾರೆ. ಯಾರು ಸ್ಕೋರ್ ಜಾಸ್ತಿ ಆಗಿರ್ತಾರೆ ಸೊ ಅದನ್ನು ಏನು ಮಾಡಿದ್ದಾರೆ, ಮೊದಲ ಸುತ್ತಿನ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಇದನ್ನ ಬಿಡ್ತಾ ಬಂದಿದ್ದಾರೆ. ಸೊ ನೋಡ್ಬೋದು ನೀವು ಇಲ್ಲಿ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂದರೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐ ಐದು ಮೂವತ್ತರ ಒಳಗಾಗಿ ನೀವೇನು ಮಾಡಬೇಕು, ಸೊ ಅದಕ್ಕೆ ಸಂಬಂಧಿಸಿದಂಥ ಹನ್ನೆರಡು ಶಾಲೆಗಳಿದಾವೆ. ಒಟ್ಟು ಎಷ್ಟು ಶಾಲೆಗಳಿದಾವಪ್ಪ ಅಂದರೆ ನಮ್ಮ ಕರ್ನಾಟಕದಲ್ಲಿ ಒಟ್ಟು ಹನ್ನೆರಡು ಶಾಲೆಗಳಿದ್ದಾವೆ. ಸೊ ಆ ಶಾಲೆಗಳಿಗೆ ಸಂಬಂಧಿಸಿದಂತೆ ಹೋಗ್ಬಿಟ್ಟು ನೀವು ಸೊ ನಿಮ್ಮನ್ನು ಯಾರ್ಯಾರು ಲಿಸ್ಟಲ್ಲಿ ಬಂದಿರ್ತೀರ ಅವರು ಚೆಕ್ ಮಾಡ್ಕೊತ ಹೋಗ್ಬೋದು ನೀವು ಇಲ್ಲಿ. ಸೊ ಅಲ್ಲಿ ಭೇಟಿಯಾಗಿಬಿಟ್ಟು ಆ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮುಗಿಸಿ ಪ್ರವೇಶವನ್ನು ಪಡಿತಾ ಬರ್ಬೋದು ನೀವು ಇಲ್ಲಿ. ಸೊ ಅದನ್ನು ಯಾರೆಲ್ಲ ಸೆಲೆಕ್ಷನ್ ಆಗಿದ್ರೆ ಅದನ್ನು ಯಾವ ರೀತಿ ಚೆಕ್ ಮಾಡೋದಂತ ಇಲ್ಲಿ ನೋಡ್ತಾ ಹೋಗೋಣ ಒಂದೊಂದಾಗಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ನೀವೇನು ಮಾಡೋಕಪ್ಪ ಅಂದರೆ ಸೊ ಕೆ ಇ ಅಂತ ಟೈಪ್ ಮಾಡಬೇಕು. ಸೊ ಮೊದಲನೇದಾಗಿ ಕ್ರೋಮಲ್ಲಿ ಅಥವಾ ಗೂಗಲ್ನಲ್ಲಿ ಹೋಗ್ಬಿಟ್ಟು ನೋಡಿ ಕೆ ಇ ಅಂತ ಟೈಪ್ ಮಾಡಿ, ಕೆ ಇ ಎ. ಸೊ ಇದೇ ರೀತಿ ನೀವು ವೆಬ್ಸೈಟಲ್ಲಿ ಟಚಲ್ಲಿ ಇರಬೇಕು. ಸೊ ಯಾಕಪ್ಪ ಅಂದರೆ ಸೊ ಮೊರಾರ್ಜಿಗೆ ಸಂಬಂಧಿಸಿದಂತೆ ಆಯ್ಕೆ ಪಟ್ಟಿ ಪ್ರಕಟಣೆ ಮಾಡಿದ್ರು ಕೂಡ ಇದೇ ವೆಬ್ಸೈಟಲ್ಲಿ ಪ್ರಕಟಣೆ ಮಾಡ್ತಾರೆ. ಇದೇ ರೀತಿ ನೀವು ಓಪನ್ ಮಾಡಬೇಕು. ಸೊ ಆನಂತರ ಏನು ಬರ್ತಾ ಹೋಮ್ ಪೇಜ್ ಅಂತ ಬರ್ತಾ ಇದೆ ಇಲ್ಲಿ. ಸೊ ಆನಂತರ ಏನು ಮಾಡಿದೆ, ಇಲ್ಲಿ ಬಂದಿದೆ ನೋಡು. ಸೊ ಮೊದಲನೇದಾಗಿ KREIS E M R S ಆರನೇ ತರಗತಿ ಪ್ರವೇಶ ಪಟ್ಟಿಯನ್ನು ಏನು ಮಾಡಿದ್ದಾರೆ, ಆಲ್ರೆಡಿ ಪ್ರಕಟಣೆ ಮಾಡಿದ್ದಾರೆ. ಸೊ ಅಂದರೆ ಇದು ಮೊರಾರ್ಜಿ ಆಯ್ಕೆ ಪಟ್ಟಿ ಆಗಿರೋದಿಲ್ಲ, ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅನ್ಕೊತೀನಿ. ಸೊ ಸೊ ಇದು ಏನಪ್ಪ ಅಂದರೆ, ಸೊ ಇದು ಮೊರಾರ್ಜಿ ವಸತಿ ಶಾಲೆಗಳ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಆಗಿರೋದಿಲ್ಲ. ಸೊ ಏನಪ್ಪ ಅಂದರೆ ಇದು ಏಕಲವ್ಯ ವಸತಿ ಶಾಲೆಗಳ ಆಯ್ಕೆ ಪಟ್ಟಿ ಆಗಿರ್ತದೆ. ಸೊ ಅದು ಪರ್ಟಿಕ್ಯುಲರಾಗಿ ಎಸ್ ಟಿಗೆ ಅಂದರೆ ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಆಯ್ಕೆ ಆಗಿರ್ತಾರೆ ಇಲ್ಲಿ. ಸೊ ಯಾರೆಲ್ಲ ಲಿಸ್ಟಲ್ಲಿದ್ದರೆ ಅವರು ಮಾತ್ರ ಹದಿನಾರು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಏನು ಮಾಡಿರಿ, ಸೊ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ನೀವು ಮುಗಿಸ್ಕೊಂಡು ಬರ್ಬೋದು. ಸೊ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ ಇಲ್ಲಿ ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ನಾವು ಮಾಡೋ ಪ್ರಯತ್ನ ಮಾಡ್ತಾ ಬರ್ತೀವಿ ಇಲ್ಲಿ. ಸೊ ನೆಕ್ಸ್ಟ್ ನೋಡ್ರಿ ಇಲ್ಲಿ. ಸೊ ಮೊದಲನೇದಾಗಿ ಆಯ್ಕೆ ಪಟ್ಟಿಯನ್ನು ಯಾವ ರೀತಿ ಚೆಕ್ ಮಾಡೋದು ಅಂತಂದರೆ, ಸೊ ಮೊದಲು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಮೊದಲ ಲಿಂಕನ್ನು ನೀವು ಇಲ್ಲಿ ಏನು ಮಾಡಿರಿ, ಈ ಲಿಂಕನ್ನು ನೀವು ಕ್ಲಿಕ್ ಮಾಡ್ತಾ ಬರ್ಬೇಕಿಲ್ಲಿ. ಸೊ ಮೊದಲನೇದಾಗಿ ಈ ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮ್ಗೆ ಓಪನ್ ಆಗ್ತದೆ. ಸೊ ಈ ಥರ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ನೋಡಿ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನಾಗಿದೆ, ಓವರಾಲ್ ಆಗಿ ಒಟ್ಟು ಇಪ್ಪತ್ನಾಲ್ಕು ಪೇಜನ್ನು ಹೊಂದಿರ್ತದೆ ಇದು. ಸೊ ನೋಡಿ ಇಲ್ಲಿ ನೀವು ಓಪನ್ ಆದಮೇಲೆ ನೋಡ್ತಾ ಬರ್ಬೋದು ಇಲ್ಲಿ. ಸೊ ಯಾವೆಲ್ಲ ಸ್ಕೂಲ್ಗಳಿದಾವೆ, ನಾವು ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ ಅಂತ ಇಲ್ಲಿ ಒಂದೊಂದಾಗಿ ಚೆಕ್ ಮಾಡ್ತಾ ಬರ್ಬೋದು. ಸೊ ನೀವು ಇಲ್ಲೇ ಸರ್ಚ್ ಅಂತಿದ್ದಿಲ್ಲ, ಸರ್ಚಲ್ಲಿ ನಿಮ್ಮ ನೇಮನ್ನು ಹಾಕಿಬಿಟ್ಟು ನೀವೇ ಸೊ ಇಲ್ಲಪ್ಪ ಅಂದರೆ ಸೊ ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬಂದರೆ ಒಟ್ಟು ಇಪ್ಪತ್ನಾಲ್ಕು ಪೇಜ್ ಇದೆ. ಇದರಲ್ಲಿ ಕೂಡ ನಿಮ್ಮ ಹೆಸರನ್ನು ಚೆಕ್ ಮಾಡ್ಕೋಬೋದು. ಇದರಲ್ಲಿ ಯಾರೆಲ್ಲ ಹೆಸರು ಇರ್ತಾವಲ್ಲ ಅವ್ರು ಏನು ಮಾಡ್ಬೋದು ನೀವು, ಸೊ ಆ ವಸತಿ ಶಾಲೆಗಳಿಗೆ ಭೇಟಿ ಆಗಿಬಿಟ್ಟು ನೀವು ಸೊ ನಿಮ್ಮ ಸೆಲೆಕ್ಷನ್ ಲಿಸ್ಟ್ ಆಗಿದ್ದರೆ ಸೆಲೆಕ್ಷನ್ ಆಗಿದ್ದರೆ ಅದ್ರ ಬಗ್ಗೆ ಹದಿನಾರನೇ ತಾರೀಕಿನ ಒಳಗಾಗಿ ನೀವೇನು ಮಾಡಿರಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿಸಿ ಪ್ರವೇಶಾತಿಯನ್ನು ಪಡಿತಾ ಬರ್ಬೋದು. ಸೊ ಮೊರಾರ್ಜಿ ವಸತಿ ಶಾಲೆಗಳ ಲಿಸ್ಟ್ ಯಾವಾಗಂತೂ ಕೂಡ ಸಾಕಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ವಸತಿ ಶಾಲೆಗಳಿಗೆ ಸಂಬಂಧಿಸಿದಂತೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಕೂಡ ಸದ್ಯದಲ್ಲೇ ಅತಿ ಶೀಘ್ರದಲ್ಲೇ ಬಿಡ್ತಾ ಬರ್ತಾರೆ. ಸೊ ನೀವು ಕೂಡ ಏನು ಮಾಡಬೇಕು, ಸೊ ಅವಾಗವಾಗ ಕೆ ಎ ವೆಬ್ಸೈಟನ್ನು ಚೆಕ್ ಮಾಡ್ತಾ ಇರಬೇಕು. ಏನು ಮಾಡಿರಿ, ಕೆ ಎ ವೆಬ್ಸೈಟನ್ನು ಸೊ ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ಹೋಗ್ಬಿಟ್ಟು ಕೆ ಎ ಅಂತ ಟೈಪ್ ಮಾಡಿ ಆಮೇಲೆ ಪ್ರವೇಶ ಅಂತ ತೊಗೊಳ್ರಿ. ಸೊ ಪ್ರವೇಶ ಅಂತ ತೊಗೊಂಡ್ಬಿಟ್ಟು ಆ ನಂತರ ಕ್ಲಿಕ್ ಮಾಡಿ. ಸೊ ಆ ನಂತರ ಇದು ಓಪನ್ ಆಗ್ತದೆ, ಇ ಎಮ್ ಆರ್ ಎಸ್ ಮತ್ತು KREIS ಅಂತೇಳಿ ಓಪನ್ ಆಗುತ್ತೆ. KREIS ಅಥವಾ ಇ ಎಮ್ ಆರ್ ಎಸ್ ಅಂತ ಓಪನ್ ಆಗುತ್ತೆ. ಆ ನಂತರ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಯಾವಾಗೆಲ್ಲ ಲಿಸ್ಟ್ ಬಿಡ್ತಾರೆ ಅನ್ನೋದು ಕೂಡ ನೀವು ಚೆಕ್ ಮಾಡ್ತಾ ಬರ್ಬೋದು. ಸೊ ನಾವು ಕೂಡ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸೊ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾ ಬರ್ತೀವಿ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಇದು, ಸೊ ಅವ್ರೇನು ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.